ಮುಚ್ಚುವಂತ ಈ ಆತಂಕ ಜಾಸ್ತಿ ಮಾಡಿ ಊರಿಗಿರಿ ಆತಂಕ ಅಶ್ವಥ್ ನಾರಾಯಣ್ ಏನ್ ಭಯ ಅಂತ ಹೇಳಿದ್ರೆ ಅವರು ಡೆಂಟಲ್ ಡಾಕ್ಟರ್ ಕೀಳೋದು ಮತ್ತು ಅಲ್ಲಿ ಕೀಳೋದು ನೀವು ಎಫೆಕ್ಟಿವ್ ಮಾತಾಡ್ಬೇಕು ಅಂತ ನಾವು ಕೈ ಕೂತಿರೋದು

ಮುಖ್ಯಮಂತ್ರಿಗಳಿಗೂ ಗೊತ್ತು ಸಭಾಧ್ಯಕ್ಷರು ತಮಗೂ ಗೊತ್ತಿದೆ ಮಾಡಿಕೊಡಿ ಈಗ ಮುಖ್ಯಮಂತ್ರಿಗಳಿಗೂ ಗೊತ್ತಿದೀವಿ ಒಬ್ಬರು ವಿದ್ಯಾವನ್ನ ಪಡೆಯುವ ಮೂಲಕ ಒಬ್ಬ ಸಾಧಾರಣ ವ್ಯಕ್ತಿನ ಯಾವ ಎತ್ತರಕ್ಕೆ ಬಳಿಲಿಕ್ಕೂ ಸಾಧ್ಯವಿದೆ ಅಂತ ವಿಶ್ವವಿದ್ಯಾನಿಲಯ ಎಷ್ಟು ಅಗತ್ಯ ಇದೆ ಯಾವ ಒಂದು ಭೌಗೋಳಿಕವಾಗಿ ಒಂದು ಪ್ರದೇಶ ಅಥವಾ ಒಂದು ಜಿಲ್ಲೆ ನಿರ್ಮಾಣ ಆಗುತ್ತೆ ಸರ್ ನೀವು ಅಲ್ಲ ಶಿಕ್ಷಣದ ಶಕ್ತಿ ಏನು ಎಷ್ಟು ಅಗತ್ಯ ಇದೆ ಅಂತ ಹೇಳ್ತಾ ಇದ್ದೀನಿ ಎಷ್ಟು ಅಗತ್ಯ ಇವತ್ತಿಲ್ಲಿ ಪ್ರಯತ್ನ ಈ ಸದನ ಮಾಡ್ತಿರೋ ಪ್ರಯತ್ನ ಏನು ಸರ್ ಒಟ್ಟು ನಾಡಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಏನ್ ಮಾಡಿದ್ರೆ ನಮ್ಮ ಜನಕ್ಕೆ ಒಳ್ಳೇದಾಗುತ್ತೆ ಆ ದಿಕ್ಕಲ್ಲಿ ಪ್ರಯತ್ನಗಳನ್ನ ಮಾಡ್ತಿರೋ ಈ ಪ್ರಯತ್ನದಲ್ಲಿ ವಿಶ್ವ ಉಳಿಸಿ ಉಳ್ಸಿ ಉಳ್ಸಿ ಏನು ಅವನ ಮುಚ್ಚೋಂತ ಆತಂಕವನ್ನ ಮುಚ್ಚಲ ನಾವು ಏನು ಮುಚ್ಚಕ್ಕೆ ಅಲ್ಲ ಆತಂಕ ಆತಂಕ ನಿರ್ಮಾಣ ಮಾಡಿದಿರಾ ಈಗ ಏನು ಆರ್ಥಿಕ ಅಷ್ಟ್ರನವರೇ ಈ ಆತಂಕವನ್ನ ಜಾಸ್ತಿ ಮಾಡಿ ಊರಿಗೆ ಆತಂಕ ಮಾಡಬೇಡಿ ಈಗ ಸಮಕು ಹೇಳ್ತಾರ ಮಾಡಿದ್ವು ಅದರ ಆತಂಕ ಆರ್ಥಿಕ ಆರ್ಥಿಕ ಕಾರಣ ಆಯ್ತು ನೋಡಿ ಸರ್ ಆರ್ಥಿಕ ಕಾರಣ ಇವತ್ತು ಆರ್ಥಿಕ ಕಾರಣವನ್ನ ಸಮಗ್ರವಾಗಿ ಎಲ್ಲ ವಿಶ್ವವಿದ್ಯಾನಿಲಯ ಮುಖ್ಯಮಂತ್ರಿ ಮಾಡಿದ್ದೇನೆ ನಾವು ನೆಕ್ಸ್ಟ್ ಇದಕ್ಕೆ ಹಾಗೆ ಅವ್ರಿಗೆ ಏನಾಗಿದೆ ಪ್ರತಿಷ್ಠೆ ವಿಷಯ ಆಗುತ್ತಿದೆ ಅದು ಏನು ಉನ್ನತ ಶಿಕ್ಷಣ ಸಚಿವರಿಗೆ ಬೇರೆ ಬೇರೆ ಕಾರಣಗಳಲ್ಲಿ ಸಿದ್ದರಾಮಣ್ಣ ಅವ್ರ ಕ್ಯಾಬಿನೆಟ್ ನಲ್ಲಿ ಆಗಿಲ್ಲ ಅದೇ ಪ್ರಾಬ್ಲಮ್ ಆಗಿರೋದು ನೀವು ಸಚಿವರು ಮಾಡಿ ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದಾರೆ ನೀವು ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕು ನಮ್ಮ ಸ್ನೇಹಿತರು ನೋಡಿ ಅವ್ರು ಕೊಟ್ಟಿರೋ ಏನ್ ಮಾತು ಹೇಳಿದಾರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು ಏನ್ ಸರ್ ಮಕ್ಕಳು ಹುಟ್ಟಿದ್ರು

ಜೋಡ್ಸೋದು ಗೊತ್ತಿದ್ದಂಗಿಲ್ಲ ಅದಕ್ಕೆ ಏನಾನ ಈ ಯೂನಿವರ್ಸಿಟಿನ ಮುಚ್ಚಿಬಿಡ್ತಾರೆ ಕಿತಾಕ್ ಬಿಡ್ತಾರೆ ಅನ್ನೋ ಬೈಕೆ ಏನೋ ಅಷ್ಟರಲ್ಲೇ ನಾನು ಆದೇಶ ಓಡಿಸ್ಬಿಡ್ತಾರೆ ಅಂತ ಸುಧಾಕರ್ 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 ಅವ್ರೆ ಸುಧಾಕರ್ ಈಗ ಮಾನ್ಯ ಸಭಾಧ್ಯಕ್ಷರೇ ಕೂತ್ಕಳಿ ಕೂತ್ಕಳಿ ಅಶ್ವತ್ ನಾರಾಯಣ್ ಡೋಂಟ್ ಬಿ ಇನ್ ಎ ಹರಿ ನೋಡಪ್ಪ ಎಫೆಕ್ಟಿವ್ ಆಗಿ ನೀನು ಎಫೆಕ್ಟಿವ್ ಮಾತಾಡಬೇಕು ಅಂತ ನಾವು ಕಾಯ್ಕ ಕೂತಿರೋದು ಹಂಗ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತೇವೆ ಆಗ್ಬಿಟ್ಟಿದ್ದೀರಾ ನೀವು ಓಕೆ ಈಗ ಮಾನ್ಯ ಸಭಾಧ್ಯಕ್ಷರೇ ಹೊಸ ಯೂನಿವರ್ಸಿಟಿಗಳು ಏನು ಹೊಸದಾಗಿ ಏಳು ಮಾಡಿದ್ದಾರೆ ಅವರು ನಾವು ಯಾವ ಯೂನಿವರ್ಸಿಟಿಗಳನ್ನೂ ಕೂಡ ಮುಚ್ಚಲ್ಲ ಮುಚ್ಚಬೇಕು ಅದನ್ನು ಮುಂದುವರಿಸಬೇಕೋ ಬೇಡವೋ ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದರ ಅಧ್ಯಕ್ಷರಾಗಿದ್ದಾರೆ ಅವರು ಇನ್ನೂ ವರದಿ ಕೊಟ್ಟಿಲ್ಲ ಆ ವರದಿ ಕೊಡೋಕ್ಕೂ ಮುಂಚಿತವಾಗಿ ಅವ್ರಿಗೆ ಆತಂಕ ಶುರುವಾಗಿದೆ ಗೊತ್ತಿಲ್ಲ ನನಗೆ ನಾವು ಮುಚ್ಚೋದಕ್ಕೆ ಹೋಗಲ್ಲ ಮುಂದುವರಿಸ್ಬೇಕಾ ಬೇಡವೋ ಅಂತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು ಯಾಕಂತಂದರೆ ಏ ಕೇಳ ಸಾಧಕ ಚರ್ಚೆ ಮಾಡಿ ಅವರು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿ ಅವರು ರಿಪೋರ್ಟ್ ಕೊಟ್ಟಿಲ್ಲ ನಲ್ಲಿ ಚರ್ಚೆ ಆಗಿಲ್ಲ ಇದು ಪ್ರಿಮೇಚ್ಯೂರ್ ಅಂತ ಅನಿಸುತ್ತೆ ನನಗೆ ಇದನ್ನು ಮಾತ್ರ ಮಾಡಬೇಕಾದಂತ ಅಗತ್ಯ ಇಲ್ಲ ಚರ್ಚೆ ಮಾಡಬೇಕು ಅಡ್ಜ್ಟ್ಮೆಂಟ್ ಮೋಷನ್ ಮೂಲಕ ಚರ್ಚೆ ಮಾಡೋ ವಿಚಾರ ಅಲ್ಲ ಎಲ್ಲ ಕಲಾಪ್ಗಳನ್ನೆಲ್ಲ ಬದಿ ಚರ್ಚೆ ಮಾಡಬೇಕು ಇದು ಅಷ್ಟೊಂದು ಇಂಪಾರ್ಟೆಂಟ್ ಮೊನ್ನೆ ನಡೆದಿರ್ತಕ್ಕಂಥದ್ದು ತೀರ್ಮಾನ ಮಾಡಿದೀವಿ ಆ ಥರದ್ದೇನೂ ತೀರ್ಮಾನ ಆಗಿಲ್ಲ ಅದರಿಂದ ಈಗ ಆತಂಕ ಪಡಬೇಕಾದಂತ ಅಗತ್ಯೆಟ್ ಸಬ್ ಕಮಿಟಿ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ರಿಪೋರ್ಟ್ ಬಂದ್ಮೇಲೆ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡಿ ಮುಂದುವರಿಸಬೇಕು ಬೇಕೋ ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ ದಯವಿಟ್ಟು ಮುಚ್ಚಬೇಡ ಪ್ರಯತ್ನ ಮಾಡ್ತೇವೆ ತಮಗೆ ಏನು ಆತಂಕ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ ಉಪ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಮೇಲೆ ಏನಂತ ಹೇಳ್ತಾ ಇದ್ದಾರೆ ಉನ್ನತ ಶಿಕ್ಷಣ ಸಚಿವರು ಬೇರೆ ಮೂರು ಜನನು ಡಿಫರೆಂಟ್ ಇಲ್ಲ ಇಲ್ಲೇ ಇಲ್ಲ ಇಲ್ಲ ಎಲ್ಲ ಒಂದೇ ಹೇಳ್ತಾ ಇದ್ದಾರೆ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ನಮ್ಮ ಇವರು ಡಪ್ ಟಿ ಸಿ ಎಂ ಅವ್ರು ಪತ್ರಿಕೆ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಈ ತರ ನಮ್ಮ ಸಮಿತಿ ನೇಮಕ ಆಗಿತ್ತು ಅದರಲ್ಲಿ ನಾವು ಮುಚ್ಚಬೇಕು ಅಂತ ತೀರ್ಮಾನ ಹೇಳಿಕೆ ಕೊಟ್ಬಿಟ್ಟವ್ರೆ ಈಗ ಆಕಾರ ಅಲ್ಲ ಅಲ್ಲ ಒಂದೇ ನಿಮಿಷ ಈಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಏನು ನಾವು ಇನ್ನು ಅದ್ರ ಬಗ್ಗೆ ಅಂತ ಪರಿಶೀಲನೆಯಲ್ಲಿದೆ ನಾವು ಮುಚ್ಚಬೇಕೋ ಬೇಡೋ ಅನ್ನೋದು ಬೀಗ ಬೀಗಾಲ ಅಂದಂಗ ಇದು ಅಷ್ಟೇ ಅಲ್ಲ ಬಾಗ್ಲಾಗ್ತಿರಿ ಅಂದಂಗ ಅಂದಂಗ್ ಅಷ್ಟೇ ಅದಕ್ಕೆ ನಮ್ಗೆ ಆತಂಕ ದಯವಿಟ್ಟು ಚರ್ಚೆಗೆ ಅವಕಾಶ ಸಭಾಧ್ಯಕ್ಷರೇ ಯಾವುದೇ ಅಡ್ಜಸ್ಟ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರುತ್ತೆ ಇದು ರೀಸೆಂಟ್ ಅಕರೆನ್ಸ್ ಇಲ್ವೇ ಇಲ್ಲ ಏನು ರೀಸೆಂಟ್ ಅಕರೆನ್ಸ್ ರೀ ರೀಸೆಂಟ್ ಅಕರೆನ್ಸೇ ಇಲ್ಲ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ ಅವ್ರ ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನ್ ಮಾಡಿದ್ದಾರೆ ಯಾಕಂತಾರೆ ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲೇ ಉತ್ತರ ಕೊಡ್ಲಿ ಅವ್ರೆಂಟ್ ಸದನ ಪ್ರಾರಂಭ ಆದ್ಮೇಲೆ ಉಪಮುಖ್ಯಮಂತ್ರಿಗಳ ಯಾವ್ದೋ ಯೂನಿವರ್ಸಿಟಿ ಇಲ್ಲ ಬಿಡ್ರಿ ನಮ್ದು